ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಭಾನುವಾರ ಪಕ್ಷಮಾಸ ಮುಗಿಯುತ್ತೆ. ಸೋಮವಾರದ ಅಂದರೆ 22ನೇ ತಾರೀಕಿನಿಂದ ನವರಾತ್ರಿ ಉತ್ಸವಗಳು ಕಾರ್ಯಕ್ರಮ ಆರಂಭವಾಗುತ್ತೆ. ಕೆಂಗೇರಿ ಸುತ್ತಮುತ್ತ ನವರಾತ್ರಿ ಉತ್ಸವದ ವಿಶೇಷ ಕಾರ್ಯಕ್ರಮಗಳ ಸಂಕ್ಷಿಪ್ತ ಪರಿಚಯ ಕೊಡುವಂಥದ್ದು ಇವತ್ತಿನ ವಿಶೇಷ ಕಾರ್ಯಕ್ರಮ. 22 ಸೋಮವಾರದಿಂದ ಆರಂಭವಾಗುವಂತಹ ನವರಾತ್ರಿ ಕಾರ್ಯಕ್ರಮ ಶರನ್ನವರಾತ್ರಿ ಅಂಥೇಳಿ ಅನೇಕ ದೇವಸ್ಥಾನಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತೆ. ಕೆಂಗೇರಿ ಉಪನಗರದ 3 ದೇವಸ್ಥಾನಗಳ ಕಾರ್ಯಕ್ರಮಗಳ ವಿವರವನ್ನು ಇವತ್ತು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಮುಂದೆ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳ ವಿವರವನ್ನು ಕೊಡುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ಮೊದಲದಾಗಿ ಯಲ್ಲಮ್ಮ ದೇವಸ್ಥಾನದಲ್ಲಿ ಚಂಡಿಕಾ ಹೋಮ ವಿಶೇಷ ಕಾರ್ಯಕ್ರಮಗಳು, ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಹೋಮ, ಅಲಂಕಾರ, ಸಾಂಸ್ಕೃತಿಕ ಕಾರ್ಯಕ್ರಮ, ಶ್ರೀ ಶಾರದಾಂಬ ದೇವಾಲಯದಲ್ಲಿ ಶ್ರೀ ಶಾರದಾ ಶರನ್ನವರಾತ್ರಿ ಕಾರ್ಯಕ್ರಮದ ವಿವರವನ್ನು ನಿಮಗೆ ಇವತ್ತು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಕೆಂಗೇರಿಯ ಐತಿಹಾಸಿಕ ದೇವಸ್ಥಾನಗಳಲ್ಲಿ ಒಂದು ಕರಗ ಮಹೋತ್ಸವಕ್ಕೆ ಅತ್ಯಂತ ವಿಶೇಷವಾಗಿ ಗೌರವಕ್ಕೆ ಭಕ್ತಿಗೆ ಪಾತ್ರವಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಯಲ್ಲಮ್ಮ ದೇವಿ ಮತ್ತು ಸಲ್ಲಾಪುರದಮ್ಮ ದೇವಿ ದೇವಸ್ಥಾನದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅತ್ಯಂತ ಮುಖ್ಯವಾಗಿ 22ರಿಂದ ಕಾರ್ಯಕ್ರಮ ಆರಂಭವಾದರೂ ಕೂಡ 26ನೇ ತಾರೀಕು ಶುಕ್ರವಾರ ಬೆಳಗ್ಗೆ ಶ್ರೀ ಮಹಾಚಂಡಿಕಾ ಹೋಮವನ್ನು ಹಮ್ಮಿಕೊಳ್ಳಲಾಗಿದೆ. 26ಕ್ಕೆ ನಡೆಯುವಂಥ ಮಹಾಚಂಡಿಕಾ ಹೋಮ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮಗಳು. 2ನೇ ತಾರೀಕಿಂದ ಕಾರ್ಯಕ್ರಮ ನಡೆಯುತ್ತೆ. ಯಥಾಪ್ರಕಾರವಾಗಿ ಬೆಳಗ್ಗೆ ಅನುಜ್ಞೆ, ಮಹಾಸಂಕಲ್ಪ, ವಿಘ್ನೇಶ್ವರ ಪೂಜೆ, ಪುಣ್ಯಾಹ ವಾಚನ, ಪಂಚಗವ್ಯ ಕಲಶ ಸ್ಥಾಪನೆ, ಪಾರಾಯಣ, ಮಹಾಗಣಪತಿ ಹೋಮ, ನವಗ್ರಹ ಹೋಮ, ಹೀಗೆ ನಿತ್ಯ ನಿರಂತರವಾಗಿ ಕಾರ್ಯಕ್ರಮ ಇರುತ್ತೆ. ಬಹುಮುಖ್ಯವಾಗಿ ಇರ್ತಕ್ಕಂಥ ಏನು ಚಂಡಿಕಾ ಹೋಮದ ವಿವರವನ್ನು ನಿಮಗೆ ಕೊಟ್ಟಿದ್ದೇನೆ. ಇನ್ನು ಉಳಿದಂತೆ 22ನೇ ತಾರೀಕು ರವಿಶಂಕರ್ ಗುರೂಜಿ ಜೀವನ ಕಲೆ ಕೇಂದ್ರದಿಂದ ಕಾರ್ಯಕ್ರಮ ಇರುತ್ತೆ. 23ನೇ ತಾರೀಕು ಶ್ರೀಮತಿ ಶಾರದಾ ಮತ್ತು ತಂಡದವರು ಸಹ್ಯಾದ್ರಿ ಭಜನಾ ಮಂಡಳಿ BDA apartment Kengeri, Shrimati Aruna ಮತ್ತು ಶ್ರೀಮತಿ ಜಯಲಕ್ಷ್ಮಿ ಪಾಲಾಕ್ಷಿ ಅವರ ವತಿಯಿಂದಲೂ ಕೂಡ ಭಜನೆ ದೇವರನಾಮ ಇರುತ್ತೆ. 24ನೇ ತಾರೀಕು ಕೋಲಾಟ, ನೃತ್ಯ, ಭಜನೆ, ಸೌಂದರ್ಯಲಹರಿ ಮತ್ತು ಭಜನೆ ಕಾರ್ಯಕ್ರಮ ಇರುತ್ತೆ. 25ಕ್ಕೆ ಮಹಾಚಂಡಿಕಾ ಹೋಮ ಸಂಜೆ ಆರಂಭವಾಗುತ್ತೆ. 26 ಶುಕ್ರವಾರ 7 ಗಂಟೆಗೆ ಮಹಾಚಂಡಿಕಾ ಹೋಮ, ಸಂಜೆ ಭಕ್ತಿಗೀತೆ ಹಾಗೂ ದೇವರನಾಮ ಇರುತ್ತೆ. 27ನೇ ತಾರೀಕು ಭರತನಾಟ್ಯ ಇರುತ್ತೆ. 28ಕ್ಕೂ ಕೂಡ ಭರತನಾಟ್ಯ ಇದೆ. 29ಕ್ಕೆ ಭರತನಾಟ್ಯ ಇದೆ. 30ಕ್ಕೆ ಭರತನಾಟ್ಯ ಇದೆ. 1ನೇ ತಾರೀಕು ಆಯುಧ ಪೂಜೆ ಪ್ರಯುಕ್ತ ಭಜನೆ ಮತ್ತು ದೇವರ ನಾಮಗಳಿರುತ್ತೆ. 2ನೇ ತಾರೀಕು ವಿಜಯದಶಮಿ ಪ್ರಯುಕ್ತ ದೇವರ ಮಹಾತ್ಮೆ ಮತ್ತು ಲಲಿತಾ ಸಹಸ್ರನಾಮ ನಡೆಯುತ್ತೆ.
ಈ ಕೆಂಗೇರಿಯ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ ನಡೀತಕ್ಕಂಥ ಈ ಕಾರ್ಯಕ್ರಮಗಳ ಜೊತೆಗೆ ಈ ಚಂಡಿಕಾ ಹೋಮವನ್ನು ನಡೆಸ್ತಕ್ಕಂಥದ್ದು ಸಂಪೂರ್ಣ ದೇವಸ್ಥಾನದ ಒಂದು ಧಾರ್ಮಿಕ ಕಾರ್ಯಗಳನ್ನ ಜವಾಬ್ದಾರಿ ಹೊತ್ತಿರ್ತಕ್ಕಂಥವ್ರು ಆಗಮಿಕರಾಗಿರ್ತಕ್ಕಂಥ ಶಿವಶ್ರೀ ಬಿ ಜ್ಞಾನಸ್ಕಂದ ಶಿವಾಚಾರ್ಯರು, ಶಿವಾಗಮ ಶಿರೋಮಣಿ ಶಿವಶ್ರೀ ಜಿ ರಾಜೇಶ್ವರ ಶಿವಾಚಾರ್ಯರ ಸಮ್ಮುಖದೊಳಗೆ ಈ ಕಾರ್ಯಕ್ರಮ ನಡೆಯುತ್ತೆ. ಅಧ್ಯಕ್ಷ ಆಗಿರ್ತಕ್ಕಂಥ ಮುನಿರಾಜು ಹಾಗೂ ಅವರ ತಂಡ ಅತ್ಯಂತ ಯಶಸ್ವಿಯಾಗಿ ನವರಾತ್ರಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾಯಿದ್ದಾರೆ. ಪೂರ್ಣ ಕಾರ್ಯಕ್ರಮದ ವಿವರ ನಿಮಗಿದು.
ನಿಶ್ಚಿತಾರ್ಥ, ಮದುವೆ, ನಾಮಕರಣ, ಉಪನಯನ ಸೇರಿದಂತೆ ಎಲ್ಲಾ ತರಹದ ಕಾರ್ಯಕ್ರಮಗಳಿಗೆ ಶುಚಿ ರುಚಿ ಅಡುಗೆಗೆ ಸಂಪರ್ಕಿಸಿ. ಕಾರ್ಯಕ್ರಮದ ಸಂಪೂರ್ಣ ಗುತ್ತಿಗೆ ಪಡೆದು ವ್ಯವಸ್ಥಿತವಾಗಿ ನಿರ್ವಹಿಸಲಾಗುವುದು. ಸಂಪರ್ಕಿಸಿ SLV catering, Brahmins catering services, ನಂ 55, 8ನೇ ಅ ಕ್ರಾಸ್, ಕೆಂಗೇರಿ ಉಪನಗರ, ಬೆಂಗಳೂರು. ದೂರವಾಣಿ ವಿಶ್ವನಾಥ್ 9880201901.
ಕೆಂಗೇರಿ ಉಪನಗರದ 6ನೇ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಕಾಳಿಕಾಂಬ ದೇವಸ್ಥಾನದಲ್ಲಿಯೂ ಕೂಡ ಶರನ್ನವರಾತ್ರಿ ಕಾರ್ಯಕ್ರಮ ನಡೆಯುತ್ತೆ. 22ರಿಂದ 2ನೇ ತಾರೀಕುವರೆಗೂ ನಡೆಯುತ್ತೆ. ಬೆಳಗ್ಗೆ 5 ಗಂಟೆಗೆ ಪಂಚಾಮೃತ ಅಭಿಷೇಕ ಇರುತ್ತೆ. 8 ಗಂಟೆಗೆ ಅಮ್ಮನವರ ದರ್ಶನಕ್ಕೆ ಅವಕಾಶ ಮಾಡಿಕೊಳ್ಳಾಗತ್ತೆ. ನವರಾತ್ರಿ ಪ್ರಯುಕ್ತ ವಿಶೇಷ ಹೋಮ, ಅಲಂಕಾರ ಹಾಗೂ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. 22ರಿಂದ ಆರಂಭವಾದಂಥ ಕಾರ್ಯಕ್ರಮಗಳಿಗೆ ಸಂಜೆ ಭರತನಾಟ್ಯ ಇರುತ್ತೆ. 23ನೇ ತಾರೀಕಿಗೆ ನವಗ್ರಹ ಹೋಮ, ಚಂಡಿಕಾ ಹೋಮ ಇರುತ್ತೆ. ಕಾರ್ಯಕ್ರಮ ಸಂಗೀತ ಕಾರ್ಯಕ್ರಮ ಇದೆ. 24ನೇ ತಾರೀಕು ಧನಲಕ್ಷ್ಮಿ ಅಲಂಕಾರ ಇರುತ್ತೆ. ಲಕ್ಷ್ಮೀನಾರಾಯಣ ಹೃದಯ ಹೋಮ, ಚಂಡಿಕಾ ಹೋಮ ಇರುತ್ತೆ. ಅವತ್ತು ಕೂಡ ಭರತನಾಟ್ಯ ಇರುತ್ತೆ. 25ನೇ ತಾರೀಕು ಸುಬ್ರಹ್ಮಣ್ಯ ಹೋಮ ಮತ್ತು ಚಂಡಿಕಾ ಹೋಮ ಇರುತ್ತೆ. ಸಾಯಂಕಾಲ ಸಂಗೀತ ಕಾರ್ಯಕ್ರಮ ಇರುತ್ತೆ. 26ನೇ ತಾರೀಕು ಕೂಡ ಲಲಿತಾ ಸಹಸ್ರನಾಮ ಹೋಮ, ಚಂಡಿಕಾ ಹೋಮ ಇರುತ್ತೆ. ಅವತ್ತು ಕೂಡ ಸಾಯಂಕಾಲ ಭರತನಾಟ್ಯ ಇರುತ್ತೆ. 27ನೇ ತಾರೀಕು ಪ್ರತ್ಯಂಗಿರ ದೇವಿ ಅಲಂಕಾರವನ್ನು ಮಾಡಲಾಗುತ್ತೆ. ವಿಷ್ಣು ಸಹಸ್ರನಾಮ ಹೋಮ, ಚಂಡಿಕಾ ಹೋಮ ಇರುತ್ತೆ. ಸಂಜೆ ಸಂಗೀತ ಕಾರ್ಯಕ್ರಮ. 28ನೇ ತಾರೀಕು ಭಾನುವಾರ ಆದಿತ್ಯ ಹೃದಯ ಹೋಮ ಮತ್ತು ಚಂಡಿಕಾ ಹೋಮ ಇರುತ್ತೆ. ಸಾಯಂಕಾಲ ಭರತನಾಟ್ಯ ಇರುತ್ತೆ. 29ನೇ ತಾರೀಕು ರುದ್ರ ಹೋಮ ಮತ್ತು ಚಂಡಿಕಾ ಹೋಮ ಇರುತ್ತೆ. ಸಂಜೆ ಭರತನಾಟ್ಯ ಕಾರ್ಯಕ್ರಮ ಇರುತ್ತೆ. 30ನೇ ತಾರೀಕು ಚಂಡಿಕಾ ಹೋಮ, ಸಂಜೆ ಸಂಗೀತ ಕಾರ್ಯಕ್ರಮ ಇರುತ್ತೆ. 1ನೇ ತಾರೀಕು ಮಹಾಸುದರ್ಶನ ಹೋಮ, ಚಂಡಿಕಾ ಹೋಮ ಇರುತ್ತೆ. ಸಾಯಂಕಾಲ ಭರತನಾಟ್ಯ ಕಾರ್ಯಕ್ರಮ ಇರುತ್ತೆ. 2ನೇ ತಾರೀಕು ಗುರುವಾರ ನವಿಲುಗರಿಯ ಅಲಂಕಾರ ಸಹಿತವಾಗಿ ದುರ್ಗಾ ಹೋಮ ಮತ್ತು ಬನ್ನಿ ಮರದ ಪೂಜೆ ಇರುತ್ತೆ. ಸಂಜೆ ಭರತನಾಟ್ಯ ಕಾರ್ಯಕ್ರಮ ಇರುತ್ತೆ. ಅವತ್ತು 6:30ಕ್ಕೆ ಸಾಯಂಕಾಲ ರಾಜಬೀದಿಗಳಲ್ಲಿ ಅಮ್ಮನವರ ಮೆರವಣಿಗೆ ಕಾರ್ಯಕ್ರಮ ನಡೆಯುತ್ತೆ. ಇದಿಷ್ಟು ಕೆಂಗೇರಿ ಉಪನಗರದ 6ನೇ ಮುಖ್ಯ ರಸ್ತೆ ಇರತಕ್ಕಂಥ ಶ್ರೀ ಕಾಳಿಕಾಂಬ ದೇವಸ್ಥಾನ ನಡೀತಕ್ಕಂಥ ಕಾರ್ಯಕ್ರಮದ ವಿವರಗಳು. ಇನ್ನು ಶ್ರೀ ಶಾರದಾಂಬ ದೇವಾಲಯ, ಶಂಕರ ಮಠ ಅಂತ ಕರೀತಕ್ಕಂಥ ಹಿನ್ನೆಲೆಯೊಳಗೆ ಕೆಂಗೇರಿ ಉಪನಗರದ ಪೂನಂ ಮಹಲ್ ಎದುರುಗಡೆ ಇರತಕ್ಕಂಥ ಸುಭಾಷ್ ನಗರಕ್ಕೆ ಸೇರಿರತಕ್ಕಂಥ ಶಾರದಾಂಬ ದೇವಾಲಯದಲ್ಲೂ ಕೂಡ ಶ್ರೀ ಶಾರದಾ ಶರನ್ನವರಾತ್ರಿ ಕಾರ್ಯಕ್ರಮ ನೆರವೇರುತ್ತೆ. 21ರಿಂದ ಸಾಯಂಕಾಲದಿಂದ ಆರಂಭವಾಗುತ್ತೆ. ಶ್ರೀ ಶಾರದಾ ಪರಮೇಶ್ವರಿಗೆ ಮಹಾಭಿಷೇಕ, ಜಗತ್ ಪ್ರಸೂತಿಕ ಅಲಂಕಾರವನ್ನು ಮಾಡಲಾಗುತ್ತೆ. 22ನೇ ತಾರೀಕು ಬ್ರಾಹ್ಮಿ ಅಲಂಕಾರ ಇರುತ್ತೆ.
23ನೇ ತಾರೀಕು ಮಾಹೇಶ್ವರಿ ಅಲಂಕಾರ ಇರುತ್ತೆ. 24 ಕೌಮಾರಿ ಅಲಂಕಾರ ಇರುತ್ತೆ. 25 ವರಾಹಿ ಅಲಂಕಾರ ಇರುತ್ತೆ. 26 ವೈಷ್ಣವಿ ಅಲಂಕಾರ ಇರುತ್ತೆ. 27 ಇಂದ್ರಾಣಿ ಅಲಂಕಾರ ಇರುತ್ತೆ. 28 ಶ್ರೀ ಶಾರದಾ ಪರಮೇಶ್ವರಿ ಅಲಂಕಾರ ಇರುತ್ತೆ. 29 ವೀಣಾ ಶಾರದಾ ಅಲಂಕಾರ ಇರುತ್ತೆ. 30ನೇ ತಾರೀಕು ಸಿಂಹವಾಹಿನಿ ಅಲಂಕಾರ ಇರುತ್ತೆ. 1ನೇ ತಾರೀಕು ದುರ್ಗಾ ಅಲಂಕಾರ ಇರುತ್ತೆ. 2ನೇ ತಾರೀಕು ವಿಜಯದಶಮಿ ಪೂಜೆ ಗಜಲಕ್ಷ್ಮಿ ಅಲಂಕಾರ ಇರುತ್ತೆ. ಪ್ರತಿ ದಿವಸ ಸಾಯಂಕಾಲ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ. ಅದೇ ರೀತಿ ಒಳಗೆ ವಿಜಯದಶಮಿ ದಿವಸವೂ ಕೂಡ ಸಂಜೆ 5 ಗಂಟೆಗೆ ಶಾರದಾಂಬ ದೇವಿಯ ರಾಜಬೀದಿಗಳಲ್ಲಿ ಉತ್ಸವ ಕೂಡ ನೆರವೇರುತ್ತೆ. ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಆಡಳಿತ ಮಂಡಳಿಯ 3 ದೇವಸ್ಥಾನಗಳ ಪ್ರಮುಖರು ಒಂದು ಮನವಿಯನ್ನು ಮಾಡಿದ್ದಾರೆ. ಕಾರ್ಯಕ್ರಮ ಏನು ನಡೀತೆ ಅಂತಕ್ಕಂಥದ್ದು 3 ದೇವಸ್ಥಾನಗಳ ಪ್ರಮುಖವಾಗಿರ್ತಕ್ಕಂಥ ವಿವರ ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತೆ ಎಲ್ಲೆಲ್ಲಿ ಕಾರ್ಯಕ್ರಮ ನಡೆಯುತ್ತೆ, ಏನಾಗ್ಬೋದು ಅನ್ನುವಂಥ ವಿವರಗಳನ್ನು ಹೊತ್ತು ಬರ್ತಾನೆ. ನಮಸ್ಕಾರ.